Sir, news paper.
ಇಡೀ ಅರೇಬಿಯಾದ ಸುಗಂಧಗಳನ್ನು ಮೀರಿಸಿದ ದುರ್ಗಂಧ ಇಂಗ್ಲೆಂಡ್ನ ಥೇಮ್ಸ್. ಇಡೀ ಅರೇಬಿಯಾದ ಸುಗಂಧ ದ್ರವ್ಯಗಳು ಕೂಡ ಈ ನನ್ನ ಪುಟ್ಟ ಕೈಗಳ ರಕುತದ ವಾಸನೆಯನ್ನು ಹೋಗಿಸಲಾಗದು. ಇದು ಶೇಕ್ಸ್ಪಿಯರ್ನ ಸಾರ್ವಕಾಲಿಕ ಶ್ರೇಷ್ಠ ಮ್ಯಾಕ್ಬೆತ್ ನಾಟಕದ ಒಂದು ಸಂಭಾಷಣೆ. ತನ್ನ ಗಂಡನಿಂದ ರಾಜ ಡಂಕನ್ನನ್ನು ಕೊಲೆ ಮಾಡಲು ಪ್ರೇರೇಪಿಸಿ ಕೊಲೆಯಾದ ಎಷ್ಟೋ ದಿನಗಳವರೆಗೂ ತನ್ನ ತಪ್ಪಿನ ಬಗ್ಗೆ ಇನ್ನಿಲ್ಲದ ಪಶ್ಚಾತ್ತಾಪವನ್ನು ಅನುಭವಿಸಿ ಅತ್ಯಂತ ಆರ್ದ್ರತೆಯಿಂದ ಲೇಡಿ ಮ್ಯಾಕ್ಬೆತ್ ನುಡಿದ ಮಾತಿದು. ಈ ಮಾತು ಇಂದು ಏಕೆ ನೆನಪಿಗೆ ಬಂತೆಂದರೆ, ಹದಿನಾರನೇ ಶತಮಾನದ ಲಂಡನ್ನಲ್ಲಿ ಶೇಕ್ಸ್ಪಿಯರ್ ಬರೆದ ಈ ಸಂಭಾಷಣೆ ಹತ್ತೊಂಬತ್ತನೆಯ ಶತಮಾನದಲ್ಲಿ ವಾಸ್ತವ ಸತ್ಯವಾಗಿ ಪರಿಣಮಿಸಿದ್ದು ಕಾಕತಾಳೀಯವಾದರೂ ಕೂಡ ಸತ್ಯ. ಆದರೆ ಹತ್ತೊಂಬತ್ತನೇ ಶತಮಾನದ ಲಂಡನ್ ಸಾವಿನ ಪಶ್ಚಾತ್ತಾಪದಿಂದ ಉದ್ಭವಿಸಿದ ವಾಸನೆಯಲ್ಲ. ಲಂಡನ್ನ ಥೇಮ್ಸ್ ನದಿಯಿಂದ ರೂಪಿಸಿದ ಆ ಸಹಿಸಲಸಾಧ್ಯವಾದ ದುರ್ಗಂಧದಿಂದ ಆ ಗಬ್ಬು ವಾಸನೆ ಹೇಗಿತ್ತೆಂದರೆ, ಇಡೀ ಅರೇಬಿಯಾ ಏನು, ಇಡೀ ಪ್ರಪಂಚದ ಸುಗಂಧ ದ್ರವ್ಯವನ್ನೆಲ್ಲ ಅಲ್ಲಿಗೆ ಸುರಿದರೂ ಕೊನೆಗೆ ನಿಮ್ಮ ಮೂಗಿಗೆ ಬಡಿಯುತ್ತಿದ್ದುದು ಆ ದುರ್ಗಂಧದ ವಾಸನೆಯೇ. ಈ ವಾಸನೆಗೆ ಹಾಗೂ ಅಲ್ಲಿನ ಮಲಿನತೆಯಿಂದ ಉದ್ಭವಿಸಿದ ರೋಗಗಳಿಗೆ ಒಟ್ಟು ಬಲಿಯಾದವರ ಸಂಖ್ಯೆ ಮೂವತ್ತು ಸಾವಿರಕ್ಕೂ ಅಧಿಕ. ಅಷ್ಟಕ್ಕೂ ಪ್ರಪಂಚಕ್ಕೆ ಜ್ಞಾನದ ದೀಪ ಬೆಳಗಿಸಿದವರೆಂದು ಹೇಳಿಕೊಳ್ಳುವ ಲಂಡನ್ನಂಥ ಲಂಡನ್ನಲ್ಲಿ ಜಲಮಾಲಿನ್ಯದಿಂದ ಸಾವಿರಾರು ಜನರು ಸತ್ತರೆ ಎಂದು ಕೇಳಿದರೆ ಇತಿಹಾಸ ಕೊಡುವ ಉತ್ತರ ಹೌದು. ಅಷ್ಟಕ್ಕೂ ಈ ಥೇಮ್ಸ್ ನದಿಯ ದುರ್ಗಂಧಕ್ಕೆ ಕಾರಣ ಲಂಡನ್ನಿನ ಅಷ್ಟೂ ಜನರ ಮಲಮೂತ್ರವೆಲ್ಲವೂ ಹೋಗಿ ತಲುಪುತ್ತಿದ್ದುದು ಥೇಮ್ಸ್ ನದಿಗೆ. ಮನುಷ್ಯರ ಹೊಲಸಿನ ಜೊತೆಗೆ ಥೇಮ್ಸ್ಳಿಗೆ ವಿಜೃಂಭಿಸುತ್ತಿದ್ದ ಕಾರ್ಖಾನೆಗಳ ಗಲೀಜುಗಳನ್ನು ಸಹ ತನ್ನೊಳಗೆ ಪೋಷಿಸಿಕೊಂಡಳು. ಇದು ಎಷ್ಟರ ಮಟ್ಟಿಗೆ ಕುಖ್ಯಾತಿಯಾಯಿತೆಂದರೆ ಹಲವಾರು ಇತಿಹಾಸಕಾರರು ಇದನ್ನು ಲಂಡನ್ನಿನ ಮಹಾವಾಸನೆ ಎಂದೇ ಕರೆದರು. ಒಬ್ಬ ಸಾಹಿತಿಯಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಹಾವಾಸನೆ ಎಂಬ ಕೃತಿಯನ್ನೇ ಬರೆದ. ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಿದ್ದ ವಾಸನೆಯನ್ನು ನಿಗ್ರಹಿಸಲು ಬೇಕಿರುವ ಯಾವ ಕ್ರಮವನ್ನು ಸಂಬಂಧಪಟ್ಟವರು ತೆಗೆದುಕೊಳ್ಳಲೇ ಇಲ್ಲ. ಇಂತಹ ದಿವ್ಯ ನಿರ್ಲಕ್ಷ್ಯದ ಫಲವಾಗಿ ಲಂಡನ್ನಿಗೆ ಕಂಡು ಕೇಳರಿಯದ ಅಗಣಿತ ನಿಗೂಢ ಕಾಯಿಲೆಗಳು ದಾಂಗುಡಿಯಿಟ್ಟವು. ಏಕೆಂದರೆ ಲಂಡನ್ನಿನ ಜನತೆ ಕುಡಿಯುವುದಕ್ಕೆ ಹಾಗೂ ಬಳಸುವುದಕ್ಕೆ ಆಶ್ರಯಿಸುತ್ತಿದ್ದುದು ಥೇಮ್ಸ್ ನದಿಯನ್ನೇ. ಪರಿಣಾಮ ದಿನ ಬೆಳಗಾದರೆ ಜನರಿಗೆ ವಾಂತಿ, ಭೇದಿ, ಜ್ವರ, ಕೆಮ್ಮು ಒಂದ ಎರಡ. ದುರ್ಭಿಕ್ಷದಲ್ಲಿ ಅಧಿಕ ಮಾಸ ಎಂಬಂತೆ ಇಷ್ಟೆಲ್ಲ ಕಾಯಿಲೆಗಳ ನಡುವೆ ಪ್ಲೇಗ್ ಹಾಗೂ ಕಾಲರಾ ಎಂಬ ಮಹಾ ಕಾಯಿಲೆಗಳು ಉದ್ಭವಿಸಿದವು.
ಇದ್ದಕ್ಕಿದ್ದಂತೆ ಎದುರಾದ ಈ ಬೆಳವಣಿಗೆ ಇಂದ ಲಂಡನ್ನಲ್ಲಿ ಸಾವಿರದ ಎಂಟುನೂರ ಮೂವತ್ತರಿಂದ ಸಾವಿರದ ಎಂಟುನೂರ ಐವತ್ನಾಲ್ಕರವರೆಗೂ ಬರೋಬ್ಬರಿ ಮೂವತ್ತು ಸಾವಿರ ಲಂಡನ್ ವಾಸಿಗಳು ಉಸಿರು ಚೆಲ್ಲುತ್ತಾರೆ. ಆಗ ನಿದ್ದೆಯಿಂದ ಎದ್ದ ವಿಕ್ಟೋರಿಯಾ ಆಡಳಿತ ಇದಕ್ಕೇನಾದರೂ ಒಂದು ಅಂತ್ಯ ಹಾಡಲೇಬೇಕೆಂದು ಇನ್ನಿಲ್ಲದ ದಾರಿಗಾಗಿ ಹುಡುಕಾಡಿತು. ಆಗ ಬಂದವರೇ ಜೋಸೆಫ್ ಬೆಸಲ್ಗಟ್ ಎಂಬ ಎಂಜಿನಿಯರ್. ವಿಕ್ಟೋರಿಯಾ ಆಡಳಿತಕ್ಕೆ ಒಂದು ದಿನ ತನ್ನ ಸಂಗಡಿಗರೊಂದಿಗೆ ಬಂದ ಜೋಸೆಫ್ ಇಡೀ ಊರಿಗೆ ಒಂದು ಬೃಹದಾಕಾರದ ಒಳಚರಂಡಿಯನ್ನು ನಿರ್ಮಿಸುತ್ತೇನೆಂದು ಒಂದು ನಕ್ಷೆಯನ್ನು ಸಿದ್ಧಪಡಿಸಿ ಇಡುತ್ತಾನೆ. ರೋಗಿ ಬಯಸಿದ್ದು ಹಾಲು ಅನ್ನ, ಜೋಸೆಫ್ ಹೇಳಿದ್ದು ಹಾಲು ಅನ್ನ ಎಂದು ಮನಗಂಡ ವಿಕ್ಟೋರಿಯನ್ ಆಡಳಿತ ಆತನ ನಕ್ಷೆಗೆ ಹಸಿರು ನಿಶಾನೆ ತೋರಿಸುತ್ತದೆ. ಆಗ ಶುರುವಾದದ್ದೇ ಇಡೀ ಇಂಗ್ಲೆಂಡ್ಗೆ ದೊಡ್ಡದಾದ ಒಳಚರಂಡಿ ನಿರ್ಮಾಣದ ಪ್ರಕ್ರಿಯೆ. ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಶುರುವಾದ ನಿರ್ಮಾಣ ಕಾರ್ಯ ಮುಗಿದದ್ದು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ. ಸರಿಸುಮಾರು ನೂರ ಮೂವತ್ತೆರಡು ಕಿಲೋಮೀಟರ್ ಉದ್ದದ ಮುಖ್ಯ ಒಳಚರಂಡಿಗೆ ವಿವಿಧ ಕಡೆಗಳಿಂದ ಬಂದು ಸೇರುವ ಒಳಚರಂಡಿಗಳ ಒಟ್ಟು ಉದ್ದ ಸಾವಿರದ ನೂರು ಕಿಲೋಮೀಟರ್ಗೂ ಅಧಿಕ. ಅತ್ತ ಇಡೀ ಭೂಲೋಕವನ್ನೆಲ್ಲ ಆಕ್ರಮಿಸಿಕೊಂಡು ವಸಾಹತು ಪ್ರಾಂತ್ಯಗಳನ್ನಾಗಿ ಮಾಡಿಕೊಂಡಿದ್ದ ಇಂಗ್ಲೆಂಡ್ ಜನತೆಗೆ ಥೇಮ್ಸ್ ನದಿಯು ತನ್ನ ಹೊಲಸು ವಾಸನೆಯಿಂದ ಆವರಿಸಿಕೊಂಡಿರುವುದು ಕಾಕತಾಳೀಯವಲ್ಲದೆ ಮತ್ತೇನು? ಅದೇನೇ ಇರಲಿ, ನಗರವನ್ನು ನಿರ್ಮಿಸುವುದು ಎಷ್ಟು ಮುಖ್ಯವೋ ವಿನಾಶದಂಚಿಗೆ ತಲುಪಿದ ನಗರವನ್ನು ಅದರ ಜೀವವನ್ನು ಉಳಿಸುವುದು ಅಷ್ಟೇ ಮುಖ್ಯ. ಈ ಕಾರಣಕ್ಕಾಗಿ ಅಲ್ಲಿಯ ಜನರು ಜೋಸೆಫ್ ಬೆಸಲ್ಗಟ್ರನ್ನು ಇಂದೂ ನೆನೆಸಿಕೊಳ್ಳುತ್ತಾರೆ. ಎಲ್ಲಕ್ಕಿಂತ ಮುಖ್ಯವಾದ ಅಂಶವೆಂದರೆ ಹತ್ತೊಂಬತ್ತನೆಯ ಶತಮಾನದ ಈ ಒಳಚರಂಡಿಯನ್ನು ಇಪ್ಪತ್ತೊಂದನೇ ಶತಮಾನದ ಇಂದಿನ ಪೀಳಿಗೆಯೂ ಬಳಸುತ್ತಿರುವುದು ವಿಶೇಷವಲ್ಲದೆ ಮತ್ತೇನು?